ಸರ್ ನಮಸ್ಕಾರ, ನಿಮ್ಮ ಕಡೆ ಬೈಕ್ ಯಾವ್ದು ಸೇಲಿಗಿದೆ?
ಸರ್, ನಮ್ಮಲ್ಲಿ ಹೋಂಡಾ ಶೈನ್ ಒಂದಿದೆ.
ಓಕೆ.
ಅದು ಮಾಡೆಲ್ ಬಂದ್ಬಿಟ್ಟು two thousand fourteen model, single owner.
Okay sir.
ಗಾಡಿ ರನ್ನಿಂಗ್ ಬಂದ್ಬಿಟ್ಟು ಒಂದು ಐವತ್ತೊಂಬತ್ತು ಸಾವಿರ ಗಾಡಿ ಓಡಿದೆ.
ಓಕೆ.
ಇನ್ಸೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ ಗಾಡಿ.
ಓಕೆ.
ಅದು ಪ್ರೈಸ್ ಬಂದ್ಬಿಟ್ಟು ಒಂದು ನಲ್ವತ್ತ್ಮೂರು ಸಾವಿರ ಹೇಳ್ತಾ ಇದ್ದೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ಫೈನಲ್ ಅಂದರೆ ಸರ್, ಒಂದು ಮೂವತ್ತೆಂಟು ಸಾವಿರಕ್ಕೆ ಆಗುತ್ತೆ ಫೈನಲ್ಲು.
ಸರ್, ನೆಕ್ಸ್ಟ್ ಗಾಡಿ?
ಸರ್, ನೆಕ್ಸ್ಟ್ ಗಾಡಿ ಬಂದು ಆಕ್ಸಿಸ್ ಒನ್ ಟ್ವೆಂಟಿ ಫೈವ್ ಇದೆ, ಬ್ಲಾಕ್ Colour.
Okay. Okay.
Owner ಬಂದು ಸೆಕೆಂಡ್ ಓನರ್ ಆಗಿದೆ.
Okay.
Insurance ಎಲ್ಲ ರನ್ನಿಂಗ್ ಇದೆ.
ಓಕೆ.
ಅದು ಪ್ರೈಸ್ ಬಂದು ಒಂದು ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ಫೈನಲ್ ಅಂದರೆ ಒಂದು ಇಪ್ಪತ್ತ್ಮೂರು ಸಾವಿರಕ್ಕೆ ಆಗುತ್ತೆ ಸರ್ ಫೈನಲ್ಲು.
ಸರ್, ನೆಕ್ಸ್ಟ್ ಗಾಡಿ?
ಸರ್, ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು T V S Max four R ಅಂತ ಹೇಳಿದೆ, ಒಳ್ಳೆ ಮೈಲೇಜ್ ಗಾಡಿ.
ಓಕೆ.
ಟಿ ವಿ ಎಸ್ ಕಂಪ್ನಿದು. ಓನರ್ ಬಂದು ಸಿಂಗಲ್ ಓನರು, ಮಾಡಲ್ ಬಂದು ಎರಡು ಸಾವಿರದ ಹನ್ನೆರಡು.
ಓಕೆ.
ಟೈರ್ ಟೈರ್ ಎಲ್ಲ ಗುಡ್ ಕಂಡೀಷನ್ ಇದ್ದಾವೆ, ಎಲ್ಲ ಹೊಸ ಟೈರ್ಗಳಿದ್ದಾವೆ.
ಓಕೆ.
ಪ್ರೈಸ್ ಬಂದ್ಬಿಟ್ಟು ಒಂದು ಟ್ವೆಂಟಿ ಟೂಗೆ ಫೈನಲ್ ಆಗುತ್ತೆ ಸರ್.
ಸರ್, ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಅದು ಫೈನಲ್ ಸರ್?
ಬನ್ನಿ ಸರ್, ನೆಗೋಷಿಯಬಲ್ ಮಾಡಿಕೊಡ್ತೀವಿ ಬನ್ನಿ.
ಸರ್, ಎಲ್ಲಿ ಗಾಡಿ Location ಇರೋದು?
Sir, location Tumkur sir.
Sir, ನೀವು ಓನರ್ ಡೀಲರ್ ಮಾತಾಡೋದು?
ಸರ್, ನಾವು ಬಂದು ಓನರ್ ಸರ್. ನಮ್ಮಲ್ಲಿ ಮೂರು ವೆಹಿಕಲ್ ಇದ್ದಾವೆ, ಕೊಟ್ಬಿಡ್ತಾ ಇದೀವಿ ಮೂರು ಗಾಡಿ.
ಸರ್, ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಸರ್?
ನಾವೇ ಮಾಡಿಸ್ಕೊಡ್ತೀವಿ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಯಾರನ್ನ ಬಂದರೆ ಸ್ವಲ್ಪ ಆದಷ್ಟು ಡಿಸ್ಕೌಂಟ್ ಮಾಡಿ, ಚೆನ್ನಾಗಿ ರೀಸನಬಲ್ ರೇಟಿಗೆ ಒಳ್ಳೆ ಗಾಡಿ ಕೊಡ್ರಿ, ಓಕೆನಾ?
ಓಕೆ ಸರ್, ಓಕೆ ಸರ್, ಮಾಡಿಕೊಡ್ತೀವಿ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತೆ ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.